ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಆದರ್ಶ ವಿದ್ಯಾಲಯ ಕಡೆಯಿಂದ ಪ್ರಮುಖವಾದ ಅಪ್ಡೇಟ್ಸ್ ಬಂದಿರತಕ್ಕಂಥದ್ದು. ಸೊ ಏನಪ್ಪ ಪ್ರಮುಖವಾದ ಅಪ್ಡೇಟ್ಸ್ ಅಂದರೆ 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶ ಪರೀಕ್ಷೆನ ಯಾವೆಲ್ಲ ವಿದ್ಯಾರ್ಥಿಗಳು ಬರೆದಿರ್ತಾರಲ್ಲ ಅವರು ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇದ್ದಾರೆ. ಸೊ ಆಲ್ರೆಡಿ ನೀವೀಗ ಯಾರೆಲ್ಲ ಎಷ್ಟು ಅಂಕಗಳನ್ನ ಪಡೆದಿದ್ದೀರಾ ಅನ್ನೋದರ ಕುರಿತು ಡೀಟೇಲ್ ಆಗಿ ನೀವು ಹಿಂದಿನ ವಿಡಿಯೋದಲ್ಲಿ ಹಿಂದೆ ತಿಳ್ಕೊಂಡಿರ್ತೀರ. ಸೊ ಅದರ ಮುಂದುವರೆದು ಇವತ್ತಿನ ದಿನ ವಿಡಿಯೋ ಮಾಡ್ತಕ್ಕಂಥ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ, ಸೊ ಭಾಳಷ್ಟು ಪಾಲಕರು ಆದರ್ಶ ಸ್ಕೂಲ್ ರಿಸಲ್ಟ್ ಯಾವಾಗ ಸರ್ ಅಂತ ಕೇಳಿದರು. ಸೊ ಅದಕ್ಕೆ ಇವತ್ತಿನ ದಿನ ಉತ್ತರಿಸುವುದಾದರೆ, ಮೊದಲನೇದಾಗಿ ನೀವು ಏನು ಮಾಡ್ಕೋಬೇಕಪ್ಪ ಅಂದರೆ ಆದರ್ಶ ವಿದ್ಯಾಲಯ ವೆಬ್ಸೈಟನ್ನು ಓಪನ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ಸೊ ವೆಬ್ಸೈಟ್ ಓಪನ್ ಆದ ನಂತರ ಸೊ ಇಲ್ಲಿ ಕಾಣ್ತಕ್ಕಂಥ 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶ ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಬರಬೇಕು. ಸೊ ಈ ವಿಡಿಯೋದಲ್ಲಿ ಏನೆಲ್ಲ ಅಂಶಗಳು ನೀವು ಗಮನಿಸ್ಬೋದು ಅಂದರೆ, ರಿಸಲ್ಟ್ ಬಿಟ್ಟಿರೋದು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂತ ನೋಡ್ತಾ ಬರ್ಬೋದು. ಅದರ ಜೊತೆಗೆ ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿಲ್ವೋ ಅವ್ರದ್ದು ಕಟ್ ಆಫ್ ಎಷ್ಟಕ್ಕೆ ನಿಂತಿದೆ, ಯಾವೆಲ್ಲ ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿದ್ರೆ ಇದ್ರ ಕುರಿತು ನೀವು ಸಂಪೂರ್ಣವಾಗಿ ಮಾಹಿತಿ ತಿಳಿತಾ ಬರ್ಬೋದು. ಇದ್ರ ಜೊತೆಗೆ ಎಷ್ಟನೇ ತಾರೀಕಿನ ಒಳಗಾಗಿ ನಾವು ಸ್ಕೂಲ್ಗೆ ಪ್ರವೇಶವನ್ನು ಪಡೆಯಬೇಕನ್ನೋದ್ರ ಕುರಿತು ಇವತ್ತಿನ ದಿನ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸೊ ಇದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನಾದರೂ ಮಾಹಿತಿ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ಸೊ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಹಾಗೆ ನಿಮ್ಮ ಸಂಬಂಧಿಕರು ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ತಾ ಬರ್ಬೇಕಿಲ್ಲಿ. ಸೊ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ, ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡುವ ಪ್ರಯತ್ನ ಮಾಡ್ತಾ ಬರ್ತೀವಿ ಇಲ್ಲಿ. ಸೊ ನೀವು ಒಂದೊಂದಾಗಿ ನೋಡೋದಾದರೆ, ಸೊ ಮೊದಲನೇದಾಗಿ ವೆಬ್ಸೈಟ್ ಓಪನ್ ಆದ ನಂತರ ನೀವು ಸೊ ಇಲ್ಲಿ ಕಾಣ್ತಕ್ಕಂಥ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಇಲ್ಲಿ ಒಂದೊಂದಾಗಿ ನೋಡ್ತಾ ಬರ್ಬೋದು ನೀವು. ಇಲ್ಲಿ ಕೊಟ್ಟಿದ್ದಾರೆ ಸೂಚನೆಗಳಂತಿದೆ. ಸೊ ಅದರ ಜೊತೆಗೆ ಪರೀಕ್ಷೆ ಅರ್ಜಿ ಸಲ್ಲಿಸುವುದು ಸಂಪೂರ್ಣವಾಗಿ ಎಲ್ಲ ಡೀಟೇಲ್ ಯಾವಾಗ ಅಪ್ಲೈ ನೋಟಿಫಿಕೇಷನ್ ಆದಾಗಿಂದ ಹಿಡಿದು ಇಲ್ಲಿವರೆಗೆ ಏನೆಲ್ಲ ಸೊ ಮಾದರಿ ಆದರ್ಶ ಶಾಲೆಗೆ ಸಂಬಂಧಿಸಿದಂತೆ ಎಲ್ಲ ಅಂಶಗಳು ಇಲ್ಲಿ ಸಿಗ್ತದೆ ನಿಮಗೆ. ಅಧಿಕೃತವಾಗಿ ವೆಬ್ಸೈಟ್ನಲ್ಲಿ ನೀವು ಓಪನ್ ಮಾಡ್ತಾ ಬರ್ಬೇಕಿಲ್ಲಿ. ನಿಮಗೆ ಪ್ರಮುಖವಾಗಿ ಬೇಕಾಗಿರೋದಿಲ್ಲಿ ಸೊ ಪಡೆದ ಅಂಕಗಳನ್ನು ಪರಿಶೀಲಿಸುವುದು. ಯಾರಾದರೂ ಇನ್ನೂ ಪರಿಶೀಲಿಸಿಲ್ಲ ಅಂದರೆ ನಿಮ್ಗೆ ಯಾವ ವಿದ್ಯಾರ್ಥಿಗಳು ಎಷ್ಟು ಅಂಕ ಪಡೆದುಕೊಂಡಿದ್ದಾರೆ ಇನ್ನೂ ಗೊತ್ತಿಲ್ಲ ಅಂದರೆ ನೀವೇನು ಮಾಡ್ಕೋಬೇಕು, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತಾ ಬರ್ಬೇಕು ನೀವು ಇಲ್ಲಿ. ಸೊ ಕ್ಲಿಕ್ ಆದ ನಂತರ ಇಲ್ಲಿ ಬರ್ತದೆ ನೋಡಿ. ಸೊ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ನಂತರ ಇಲ್ಲಿ ನೋಂದಣಿ ಸಂಖ್ಯೆ ಅಂತ ಕೊಟ್ಟಿದ್ದಾರಲ್ಲ, ನೋಂದಣಿ ಸಂಖ್ಯೆ ಹಾಕ್ಕೊಳ್ರಿ ಅಥವಾ SATS number ಕೂಡ ಹಾಕ್ಬೋದು ನೀವು ಇಲ್ಲಿ. ಸೊ ಇದಾದ ನಂತರ ನೋಡಿ ಇಲ್ಲಿ ಸ್ಕ್ರೋಲ್ ಮಾಡಿಬಿಟ್ಟು ಭದ್ರತಾ ಕೋಡ್ ಅಲ್ಲಿರ್ತಕ್ಕಂಥ ಈ ಕೋಡನ್ನು ನಮೂದು ಮಾಡಿ. ಸೊ ಇಲ್ಲಿ ಕಾಣ್ತಕ್ಕಂಥ ಕೋಡನ್ನು ಇಲ್ಲಿ ನಮೂದು ಮಾಡಿ. ಸೊ ಫೈನಲ್ ಆಗಿ ನೀವು ಸಬ್ಮಿಟ್ ಕೊಟ್ಟರೆ ನೀವು ಅಂಕ ಎಷ್ಟು ಪಡೆದಿದ್ದೀರ ಅಂತ ಗೊತ್ತಾಗ್ತಾ ಬರುತ್ತೆ. ಯಾಕೆ ಅಂಕವನ್ನು ಪಡೆದಿದ್ರೆ ಎಷ್ಟು ಪಡೆದಿದ್ದೀರ ಅಂತ ನೀವು ಚೆಕ್ ಮಾಡ್ಕೋಬೇಕಂದ್ರೆ, ಸೊ ಇಲ್ಲಿ ಕಟ್ ಆಫ್ ಬಗ್ಗೆನೂ ಕೂಡ ಕೊಟ್ಟಿದ್ದಾರೆ ನೀವು ಇಲ್ಲಿ. ಸೊ ನೀವು ಮತ್ತೆ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದರೆ ಕಟ್ ಆಫ್ ಚೆಕ್ ಮಾಡ್ಕೋಬೇಕು.
ಸೊ ಅಂಕ ಚೆಕ್ ಆದಮೇಲೆ ಏನು ಮಾಡ್ಬೇಕು ನೀವು? ಫೈನಲಾಗಿ ಕಟ್ ಆಫ್ ಬಗ್ಗೆನೂ ಕೂಡ ಮಾಹಿತಿ ಇರ್ಬೇಕು ನಿಮಗೆ. ಯಾಕಂದರೆ ಕೆಲವೊಂದು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿರ್ತಾರೆ, ಕೆಲವೊಂದು ವಿದ್ಯಾರ್ಥಿಗಳು ಸೆಲೆಕ್ಷನ್ ಆಗಿಲ್ಲ. ಯಾಕೆ ಸೆಲೆಕ್ಷನ್ ಆಗಿಲ್ಲ ಅಂತ ಗೊತ್ತಾಗಬೇಕಂದ್ರೆ ಮೊದಲು ನಿಮಗೆ ಕಟ್ ಆಫ್ ಬಗ್ಗೆ ಗೊತ್ತಿರಬೇಕು. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಸೊ ಮೊದಲ ಸುತ್ತಿನ ಕಟ್ ಆಫ್ ಅಂತ ಕೊಟ್ಟಿದ್ದಾರೆ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗೆ ಕಾಣ್ತಕ್ಕಂಥ ಕಟ್ ಆಫ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮೊದಲ ಸುತ್ತಿನ ಕಟ್ ಆಫ್ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ನಂತರ ಇಲ್ಲಿ ಬರ್ತದೆ, ಕ್ಲಿಯರಾಗಿ ಮಾಹಿತಿ ಸಿಗ್ತದೆ ನಿಮಗೆ ಇಲ್ಲಿ. ಸೊ ಇಲ್ಲಿ ನೋಡ್ತಾ ಬರ್ಬೋದು ನೀವು. ಇಲ್ಲಿ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಕೊಟ್ಟಿದ್ದಾರೆ, ಪ್ರತಿಯೊಂದು ತಾಲೂಕು ಬಗ್ಗೆ ಇಲ್ಲಿ ಮಾಹಿತಿ ಇರ್ತದೆ, ಎಲ್ಲ ಜಿಲ್ಲೆ ಬಗ್ಗೆ ಕೊಟ್ಟಿರ್ತಾರೆ. ಇಲ್ಲಿ ಕಾಣ್ತಕ್ಕಂಥದ್ದು ಬೆಳಗಾವಿ ಡಿಸ್ಟಿಕ್ ಮತ್ತು ರಾಮದುರ್ಗ ತಾಲೂಕು. ಸೊ ಯಾವ ಸ್ಕೂಲ್ ಅಂತ ಗೊತ್ತಾಯ್ತು ನಿಮಗೆ. ಸೊ ಇಲ್ಲಿ GM ಅವ್ರಿಗೆ ಎಷ್ಟಕ್ಕೆ ನಿಂತಿದೆ ಅಂತ ಗೊತ್ತಿರಲಿ. GM ಅವ್ರಿಗೆ 85, ಅದೇ ರೀತಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋರಿಗೆ 67, ಅದೇ ರೀತಿ ಕನ್ನಡ ಮಾಧ್ಯಮ ಇರೋರಿಗೆ 85, ಸೊ ಫಿಮೇಲ್ ಇರೋರಿಗೆ 85. ಇಷ್ಟು ಏನಿದು GMಗೆ ಸಂಬಂಧಿಸಿದ ಕಟಪ್ ಆಗಿರ್ತದೆ. ಇದ್ರ ಜೊತೆಗೆ SC cost ಅವ್ರಿಗೆ ಎಷ್ಟಕ್ಕೆ ನಿಂತಿದೆ ಅಂದ್ರೆ 70 ತೊಗೊಂಡ್ರೆ ಎಲಿಜಿಬಲ್ ಆಗ್ತಾರೆ ಅವರು. ಇದ್ರ ಜೊತೆಗೆ ಸೊ ಕನ್ನಡ ಮಾಧ್ಯಮ ಅಂದರೆ SC ಒಳಗೆ ಕನ್ನಡ ಮಾಧ್ಯಮ ಅವ್ರಿಗೂ ಕೂಡ 75. ಅದ್ರ ಜೊತೆಗೆ ಸೊ ನಿಮಗೆ ಫಿಮೇಲ್ ಎಷ್ಟಕ್ಕೆ ನಿಂತಿದೆ ಅಂದರೆ ಮಹಿಳೆಯರಿಗೆ 68 ಅಂಕ ತೊಗೊಂಡ್ರೆ ಅವರು ಎಲಿಜಿಬಲ್ ಆಗಿದ್ದಾರೆ. ಸೊ ನಾವು ಹೇಳ್ತಕ್ಕಂಥದ್ದು ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊತ ಬರಬೇಕು. ಸೊ ಇದು ಯಾವುದಂದರೆ ಬೆಳಗಾವಿ ಡಿಸ್ಟಿಕ್ ಆಗಿರ್ತದೆ, ರಾಮದುರ್ಗ ಸ್ಕೂಲ್ ಆಗಿರ್ತದೆ. ಆ ತಾಲೂಕಿಂದ ಸಂಬಂಧಪಟ್ಟಂಗೆ ಮಾತ್ರ ಹೇಳ್ತಾ ಇದ್ದೀವಿ ಇಲ್ಲಿ. ನೆಕ್ಸ್ಟ್ ನೀವು ಅದೇ ರೀತಿ ST ಬಗ್ಗೆ ತಿಳ್ಕೊಳ್ಳೋದಾದರೆ 63 ತೊಗೊಂಡ್ರೆ ಅವ್ರು ಏನು ಮಾಡ್ತಾರೆ, ಎಲಿಜಿಬಲ್ ಆಗ್ತಾರೆ. ಸೊ ಅದ್ರ ಜೊತೆಗೆ ಕನ್ನಡ ಮಾಧ್ಯಮ ಕೊಟ್ಟಿಲ್ಲ, ಇಲ್ಲಿ ಡ್ಯಾಶ್ ಇಟ್ಟಿದ್ದಾರೆ. ಫಿಮೇಲ್ ಎಷ್ಟಕ್ಕೆ ನಿಂತಿದೆ ಅಂದರೆ 63 ತೊಗೊಂಡ್ರೆ ಸೊ ಎಲಿಜಿಬಲ್ ಆಗ್ತಾರೆ ಇಲ್ಲಿ. ಸೊ ಅದೇ ರೀತಿಯಾಗಿ ಕೆಟಗರಿ 1 ಇರೋರಿಗೆ 80 ತೊಗೋಬೇಕು. ಸೊ ಅದೇ ರೀತಿ ಫಿಮೇಲ್ ಕೂಡ 80 ತೊಗೋಬೇಕು. ಸೊ ಈ ರೀತಿ ಏನು ಮಾಡಿದ್ದಾರೆ, ಒಂದೊಂದಾಗಿ ಮಾರ್ಕ್ಸ್ ಕೊಟ್ಟಿದ್ದಾರೆ. ಸೊ 2A cost ಅವ್ರಿಗೆ 81 ತೊಗೋಬೇಕು. ಅದ್ರ ಜೊತೆಗೆ ಮಾಡಿದ್ರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟರ್ ಅವ್ರು 47. ಸೊ ಅದರಂತೆ 81 ಏನಪ್ಪ ಅಂದರೆ ಕನ್ನಡ ಮಾಧ್ಯಮ ಇರೋರಿಗೆ 81 2A ನಿಂತಿದೆ. ಇಲ್ಲಿ ನೋಡ್ತಾ ಬರ್ಬೋದು ನೀವು. ಸೊ ಅತಿ ಹೈಯೆಸ್ಟು GM ಬಿಟ್ಟರೆ ಅತಿ ಹೈಯೆಸ್ಟ್ ನಿಂತಿರ್ತಕ್ಕಂಥದ್ದು ಇಲ್ಲಿ 2A ಮತ್ತು ಥರ್ಡ್ B ಅಂತ ಕರೀತಾರಲ್ಲ, ಈ ಥರ್ಡ್ B ಕಾಸ್ಟ್ಗೆ ಅತಿ ಹೆಚ್ಚು ನಿಂತೈತಿ. ನೆಕ್ಸ್ಟ್ ಅದೇ ರೀತಿ ನೀವೇನು ಮಾಡ್ಬೋದು, ಇಲ್ಲಿ ಪ್ರತಿಯೊಂದು ಜಿಲ್ಲೆ ಬಗ್ಗೆ ಸ್ಕ್ರೋಲ್ ಮಾಡಿ ಚೆಕ್ ಮಾಡ್ತಾ ಬರ್ಬೋದು. ಪ್ರತಿಯೊಂದು ಡಿಸ್ಟಿಕ್ ಬಗ್ಗೆ ಕೊಟ್ಟಿದ್ದಾರೆ. ಒಟ್ಟು 74 ಪೇಜ್ ಇದೆ. ನೀವು ಯಾವ ಡಿಸ್ಟಿಕ್ಕಿಗೆ ಸೇರ್ತಿರಲ್ಲ ಆ ಡಿಸ್ಟಿಕ್ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ಕೊಡ್ತಾ ಬಂದಿದ್ದಾರೆ. ನೋಡಿ, ಸ್ಕ್ರೋಲ್ ಮಾಡಿ ಈ PDF description link ಹಾಕಿರ್ತೀನಿ, ಆ ಲಿಂಕ್ ಮುಖಾಂತರ ಕೂಡ ನೀವೇನು ಮಾಡ್ಬೋದು, ಡೌನ್ಲೋಡ್ ಮಾಡಿಬಿಟ್ಟು ಚೆಕ್ ಮಾಡ್ತಾ ಬರ್ಬೋದು. ಈ ಕಟಾಪ್ ಬಗ್ಗೆ ನಿಮ್ಗೆ ಐಡಿಯಾ ಬಂತಂದರೆ ನೀವು ಎಲಿಜಿಬಲ್ ಅಲ್ಲಿ ಏನಾದರೂ ತೋರಿಸಿಲ್ಲ ಅಂದರೆ ನೀವು ಕಟಾಪಿಂದ ಅಂಕಗಳು ಏನಾಗಿದಾವೆ ಕಡಿಮೆ ಇದಾವೆ ಅಂತ ತಿಳ್ಕೊಬೇಕು. ಸೊ ಮತ್ತು ಇದನ್ನು ಕೂಡ ಸೆಕೆಂಡ್ ರೌಂಡ್ ಬಿಡ್ತಾರೆ. ಸೊ ಆ ನಂತರ ಸೆಕೆಂಡ್ ರೌಂಡ್ ಕೂಡ ನಾವು ಇಲ್ಲಿ ತಿಳಿಸ್ತಾ ಬರ್ತೀವಿ. ಸೊ ಇದು ನಿಮಗೆ ಕಟಾಪ್ ಬಗ್ಗೆ ಆಯಿತು. ಸೊ ಮುಂದುವರೆದು ಅಂತ ಅನ್ಕೊತೀನಿ. ಅದೇ ರೀತಿ ಸೀಟು ಹಂಚಿಕೆಯ ಬಗ್ಗೆ ಅಂದರೆ ಮೊದಲ ಸುತ್ತಿನ ಸೀಟು ಹಂಚಿಕೆ ಬಗ್ಗೆ ನಿಮ್ಗೆ ಆಲ್ರೆಡಿ ಪ್ರಕಟ ಮಾಡಿದ್ದಾರೆ. ಸೊ ಇಲ್ಲಿ ಕೊಟ್ಟಿದ್ದಾರೆ, ನೀವು ಡೀಟೇಲ್ ಆಗಿ ಇಲ್ಲಿ ನೋಡ್ತಾ ಬರ್ಬೋದು. ನೀವು ಇಲ್ಲಿ ಲೈನ್ ಓದ್ತಾ ಬರ್ತೀವಿ ನಾವಿಲ್ಲಿ. ಸೊ 2025-26ನೇ ಸಾಲಿನ 6ನೇ ತರಗತಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಪರಿಷ್ಕೃತ ಅಂಕಗಳನ್ನು ಮೇ 8ನೇ ತಾರೀಕಿಗೆ ಏನು ಮಾಡಿದರೆ ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಸೊ ಮೇ 8ನೇ ತಾರೀಕಿಗೆ ನೀವೆಷ್ಟು ಅಂಕ ಪಡೆದಿದ್ದೀರಂತ ಆಲ್ರೆಡಿ ಪ್ರಕಟ ಮಾಡಿದ್ದಾರೆ. ಸೊ ಇವತ್ತಿನ ದಿನ ಏನು ಮಾಡೋದು, ಅದರ ಮುಂದುವರಿದು ಆದರ್ಶ ವಿದ್ಯಾಲಯ 6ನೇ ತರಗತಿ ಪ್ರವೇಶಕ್ಕಾಗಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಮೇ 20, 2025ರಂದು ಪ್ರಕಟಿಸಲಾಗಿದೆ. ಪರ್ಟಿಕ್ಯುಲರ್ ಆಗಿ ಅರ್ಥ ಆಯ್ತು ಅಂತ ಭಾವಿಸ್ಕೊಳ್ತೀನಿ. ಮೇ 20, 2025ರಂದು ಏನು ಮಾಡಿದರೆ ಆಲ್ರೆಡಿ ಇವತ್ತಿನ ದಿನ ಪ್ರಕಟ ಮಾಡಿದ್ದಾರೆ. ಪ್ರವೇಶಕ್ಕೆ ಇಲ್ಲಿ ಮೇನ್ ಗಮನದಲ್ಲಿರಲಿ ನಿಮಗೆ, ಪ್ರವೇಶಕ್ಕೆ ಕೊನೆಯ ದಿನಾಂಕ ಮೇ 29, 2025 ಕೊನೆಯ ದಿನಾಂಕ ಆಗಿರ್ತದೆ. ನೀವು ಯಾವ ಸ್ಕೂಲಿಗೆ ಸೆಲೆಕ್ಷನ್ ಆಗಿರ್ತಿರಲ್ಲ ಪರ್ಟಿಕ್ಯುಲರ್ ಯಾವ ದಿನಾಂಕದ ಒಳಗಾಗಿ ಅಂದ್ರೆ ಸೊ ಮೇ 29ನೇ ತಾರೀಕಿನ ಒಳಗಾಗಿ ನೀವು ಸೊ ಏನು ಮಾಡಬೇಕು, ಅಡ್ಮಿಷನ್ನು ಪಡಿತಾ ಬರಬೇಕು. ನೀವೇನಾದರೂ ಅಡ್ಮಿಷನ್ 25ನೇ ತಾರೀಕು 29ನೇ ತಾರೀಕಿನ ಒಳಗಾಗಿ ನೀವೇನಾದರೂ ಪಡೆದಿಲ್ಲ ಅಂದರೆ ನಿಮ್ಮ ಸೀಟ್ ಏನಾಗ್ತದೆ, ಕ್ಯಾನ್ಸಲ್ ಆಗ್ತದೆ. ಕ್ಯಾನ್ಸಲ್ ಆಗಿ ನೆಕ್ಸ್ಟ್ ಸ್ಕೋರ್ ಕಡಿಮೆ ಇರ್ತಾವಲ್ಲ, ಅಂದ್ರೆ ನೀವೇನೀಗ ಸೆಲೆಕ್ಷನ್ ಆಗಿರ್ತಾರಲ್ಲ ನಿಮ್ಕಿನ್ನ ಸ್ವಲ್ಪ 1 ಅಥವಾ 2 ಅಂಕ ಕಡಿಮೆ ಇರೋರಿಗೆ ಸೆಕೆಂಡ್ ಲಿಸ್ಟ್ ಆಗಿ ಬಿಡ್ತಾರೆ. ನೀವೇನಾದರೂ ಅಡ್ಮಿಷನ್ ತೊಗೊಳ್ಳಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಸೀಟ್ ಸಿಗೋದಿಲ್ಲ. ಹೀಗಾಗಿ ಮೇ 29ನೇ ತಾರೀಕಿನ ಒಳಗಾಗಿ ನೀವೇನು ಮಾಡಬೇಕು, ಶಾಲೆಗೆ ಹೋಗಿಬಿಟ್ಟು ಅಡ್ಮಿಷನನ್ನು ಪಡಿತಾ ಬರಬೇಕು. ಸೊ ಅಡ್ಮಿಷನ್ ಬಗ್ಗೆ, ಶಾಲೆ ಬಗ್ಗೆ ನೀವು ಪರ್ಟಿಕ್ಯುಲರ್ ತಿಳ್ಕೊಬೇಕಂದ್ರೆ ಇಲ್ಲಿ ಶಾಲೆ ಬಗ್ಗೆ ಮಾಹಿತಿಯನ್ನು ಕೂಡ ಕೊಟ್ಟಿರ್ತಾರೆ. ಈ ಶಾಲೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ನೀವು ಸೆಲೆಕ್ಷನ್ ಆಗಿದ್ದೀರಾ ಇಲ್ಲ ಅಂತ ತಿಳ್ಕೊಬೇಕಂದ್ರೆ ಯಾವ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಪ್ಪ ಅಂದರೆ ಸೊ ಇಲ್ಲಿ ಕೊಟ್ಟಿದ್ದಾರೆ. ಈ ಕಟ್ಟಪ್ ಬಗ್ಗೆ ತಿಳ್ಕೊಂಡ್ರೆ ಆಲ್ರೆಡಿ ಸೊ ಸೀಟು ಹಂಚಿಕೆಯನ್ನು ಪರಿಶೀಲಿಸಿ ಅಂತ ಕೊಟ್ಟಿದ್ದಾರೆ. ಸೊ ಸೀಟು ಹಂಚಿಕೆ ಪರಿಶೀಲಿಸಿ ಅಂತ ಇದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮಗೇನಾದರೂ ಅಂಕದ ಬಗ್ಗೆ ತಿಳ್ಕೊಬೇಕಂದ್ರೆ ಮೇಲಿರ್ತಕ್ಕಂಥ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಲಿಂಕ್ ಆದಮೇಲೆ ಸೊ ನಿಮಗೆ ಸೀಟು ಹಂಚಿಕೆ ಬಗ್ಗೆ ತಿಳ್ಕೊಬೇಕಂದ್ರೆ ಸೊ ಅಲ್ಲಿ ಕೆಳಗಿರ್ತಕ್ಕಂಥ ಲಿಂಕನ್ನು ಏನು ಮಾಡಿ ಕ್ಲಿಕ್ ಮಾಡ್ತಾ ಬನ್ನಿ. ಸೊ ಈ ಲಿಂಕ್ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮದು ಸೆಲೆಕ್ಷನ್ ಆಗಿದೆ ಇಲ್ಲ ಅಂತ ಗೊತ್ತಾಗುತ್ತೆ. ಸೊ ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಓಪನ್ ಆದ ನಂತರ ಇಲ್ಲಿ ಬರ್ತದೆ ಒಂದೊಂದಾಗಿ ಕ್ಲಿಯರಾಗಿ ಮಾಹಿತಿ ಕೊಡ್ತಾ ಬರ್ಬೇಕು. ನೀವು SATS number ಹಾಕಬೇಕು. ಸೊ ಅಥವಾ ಇದ್ರ ಜೊತೆಗೆ ಇದನ್ನು ಹಾಕಿಲ್ಲ ಅಂದರೆ ನೋಂದಣಿ ಸಂಖ್ಯೆ, ರಿಜಿಸ್ಟರ್ ಸಂಖ್ಯೆ ಅಂತ ಏನು ಕರೀತಾರಲ್ಲ, ನಿಮ್ಮ ಹಾಲ್ ಟಿಕೆಟಲ್ಲಿ ಇರ್ತಕ್ಕಂಥ ರಿಜಿಸ್ಟರ್ ಸಂಖ್ಯೆ ಏನು ಮಾಡಿರಿ ಇಲ್ಲಿ ಹಾಕಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಇಲ್ಲಿ ಕೆಳಗೆ ಕಾಣ್ತಕ್ಕಂಥ ಸೊ ಭದ್ರತಾ ಕೋಡು, ಸೊ ಅಂದರೆ ಈ ಕೋಡ್ ಕಾಣ್ತಕ್ಕಂಥ ಈ ಕೋಡನ್ನು ಏನು ಮಾಡಿರಿ, ಸೊ ಇದ್ರ ಮೇಲೆ ಹಾಕಿಬಿಟ್ಟು ಸಬ್ಮಿಟ್ ಕೊಟ್ಟರೆ ನಿಮಗೆ ನೀವು ಸೆಲೆಕ್ಷನ್ ಆಗಿದ್ದೀರ ಇಲ್ಲ ಅಂತ ಕ್ಲಿಯರಾಗಿ ಮಾಹಿತಿ ಸಿಗ್ತದೆ ನಿಮಗೆ. ನಿಮಗೆ ಶಾಲೆ ಬಗ್ಗೆ ಮಾಹಿತಿ ಏನಾದರೂ ಬೇಕಾಗಿದ್ದರೆ ಸೊ ಇಲ್ಲಿ ಶಾಲೆಯ ಮಾಹಿತಿ ಅಂತಿದೆಯಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಓಪನ್ ಮಾಡ್ಕೊಳ್ಳಿ. ಸೊ ಈ ರೀತಿ ಓಪನ್ ಆಗ್ತದೆ. ಸೊ ಈ ರೀತಿ ಓಪನ್ ಆದ ತಕ್ಷಣ ನೀವೇನು ಮಾಡ್ಬೋದು, ಇಲ್ಲಿ ಸೊ ಒಂದೊಂದಾಗಿ ಮಾಹಿತಿ ಕೊಡಬೇಕು. ಯಾವ ಡಿವಿಷನ್, ಯಾವ ವಿಭಾಗಕ್ಕೆ ಸಂಬಂಧಿಸಿರ್ತಾರೋ ಆ ವಿಭಾಗ ಆಯ್ಕೆ ಮಾಡ್ಕೋಬೇಕು. ಸೊ ನಾವು ಉದಾಹರಣೆಗೆ ಸೊ ಇಲ್ಲಿ ಆಯ್ಕೆ ಮಾಡ್ಕೊತೀನಿ. ಉದಾಹರಣೆಗೆ ಯಾವುದಪ್ಪ ಅಂದರೆ ಕಲಬುರಗಿ ಜಿಲ್ಲೆ, ಕಲಬುರಗಿ ವಿಭಾಗ ಅಂತ ಆಯ್ಕೆ ಮಾಡ್ಕೊತೀವಿ. ಅದರ ಜೊತೆಗೆ ಸೆಲೆಕ್ಷನ್ ಡಿಸ್ಟಿಕ್ ಯಾವುದಪ್ಪ ಅಂದರೆ ಸೊ ಕೊಪ್ಪಳ ಡಿಸ್ಟಿಕ್ ಅಂತ ಆಯ್ಕೆ ಮಾಡ್ಕೊತೀವಿ. ಇದ್ರ ಜೊತೆಗೆ ಬ್ಲಾಕ್ ಅಂತ ಕರಿತಾರಲ್ಲ, ಯಾವ ಬ್ಲಾಕ್ ಅಂತ ಇದೆಯಲ್ಲ ಆ ಬ್ಲಾಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಉದಾಹರಣೆ ನಾನಿಲ್ಲಿ ಕುಷ್ಟಗಿ ಅಂತ ತೊಗೊತೀನಿ. ಸೊ ಇದಾದ ನಂತರ ನೀವೇನು ಮಾಡ್ಬೋದು, ಇಲ್ಲಿ ಡೀಟೇಲಾಗಿ ನೋಡ್ತಾ ಬರ್ಬೋದು. ಯಾವ ಬ್ಲಾಕ್ ಅಂತ ತೊಗೊಂಡು ಅದ್ರ ಬಗ್ಗೆ ಡೀಟೇಲಾಗಿ ಇಲ್ಲೆಲ್ಲ ಕೊಡ್ತಾ ಬರ್ತಾರೆ. ಈ ರೀತಿಯಾಗಿ ನೀವು ಸ್ಕೂಲ್ ಡೀಟೇಲ್ ಬಗ್ಗೆ ಕೂಡ ಏನು ಮಾಡ್ಬೋದು, ಸ್ಕೂಲ್ ಬಗ್ಗೆ ಕೂಡ ಡೀಟೇಲಾಗಿ ಒಂದೊಂದಾಗಿ ಆ ಸ್ಕೋರು ಅಲ್ಲಿರ್ತಕ್ಕಂಥ ಪರ್ಸೆಂಟೇಜ್ ಯಾವ ಯಾವ ರೀತಿ ಮಾಡಿದ್ದಾರೆ ಹಿಂದಿನ ವರ್ಷಗಳಲ್ಲಿ ಅಂತ ಕೂಡ ನೀವು ಡೀಟೇಲಾಗಿ ನೋಡ್ತಾ ಬರ್ಬೋದು. ಸೊ ಹೀಗಾಗಿ ನೀವೆಲ್ಲ ಈ ಮಾಹಿತಿ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಫಸ್ಟ್ ಲಿಸ್ಟ್ ಯಾವಾಗ ಸೆಲೆಕ್ಷನ್ ಆಗಿದ್ರಲ್ಲ, ಈ ಸೆಲೆಕ್ಷನ್ ಬಗ್ಗೆ ಗೊತ್ತಾಯ್ತು ಅನ್ಕೊತೀನಿ. ಸೊ ಅದೇ ರೀತಿಯಾಗಿ ಸೆಕೆಂಡ್ ರೌಂಡ್ ಕೂಡ ಬಿಡ್ತಾ ಬರ್ತಾರೆ, ಕಟ್ ಆಫ್ ಬಗ್ಗೆ ತಿಳ್ಕೊಂಡ್ರೆ ಅಂತ ಭಾವಿಸ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಾ, ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನೇನಾದರೂ ಮಾಹಿತಿ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.